Hi all, welcome to my YouTube channel. ಎಲ್ರು ಹೇಗಿದ್ದೀರಾ? ಎಲ್ರು ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಇವತ್ತು ನಾಗದಾಳಿ ಗಿಡದ ಬಗ್ಗೆ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ಬೇಕಂತ ಅನ್ಕೊಂಡಿದೀನಿ. ನಾಗದಾಳಿ ಗಿಡವನ್ನ ಹೇಗೆ ಕೇರ್ ಮಾಡೋದು, ಹೇಗೆ ಗ್ರೋತ್ ಮಾಡೋದು, ಹಾಗೆ ಇದನ್ನ ಯಾವ ರೋಗಕ್ಕೆ ಬಳಸ್ತಾರೆ ಅನ್ನೋದ್ರ ಬಗ್ಗೆ ನಾನಿವತ್ತು ಡೀಟೇಲ್ಸ್ ನ ನಿಮ್ಗೆ ಕೊಡ್ತೀನಿ. ಅದಕ್ಕೂ ಮೊದಲು ನಮ್ಮ ಚಾನೆಲ್ ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ನ ಕ್ಲಿಕ್ ಮಾಡಿ ಆಲ್ ಅಂತ ಕೊಟ್ರೆ ನಾನು ಹಾಕೋ ಎಲ್ಲ ವಿಡಿಯೋಸ್ ನೋಟಿಫಿಕೇಶನ್ ಮುಖಾಂತರ ನಿಮ್ಗೆ ಸಿಗತ್ತೆ. ಈ ಗಿಡವನ್ನ ಇಂಗ್ಲಿಷ್ ನಲ್ಲಿ ರೋಟಾಗ್ರಾವಿಯೋಲೆಸ್ ಅಂತ ಕರೀತಾರೆ. ಹಾಗೆ ಕನ್ನಡದಲ್ಲಿ ನಾಗದಾಳಿ ಗಿಡ, ಕಾಳಿಂಗನ ಗಿಡ, ಹಾವು ನಂಜಿನ ಗಿಡ, ಸದಾಪು, ಹಾಗೆ ಇನ್ನು ಹಲವಾರು ರೀತಿನಲ್ಲಿ ಕರೀತಾರೆ. ಈ ಗಿಡನ ಮನೆ ಎದುರಿಗೆ ಹಾಕೋದ್ರಿಂದ ಹಾವು, ಕೀಟ, ಸೊಳ್ಳೆ ಈ ತರದ್ ಯಾವ್ದು ಬರಲ್ಲ ಅಂತ ಹೇಳ್ತಾರೆ. ಈ ಗಿಡದಲ್ಲಿ ಸೀಡ್ಸ್ ಈ ರೀತಿಯಾಗಿರುತ್ತೆ ನೋಡಿ. ಆ ಸೀಡ್ಸ್ ಎಲ್ಲ ಒಣಗಿ ಆ ಕಡೆ ಈ ಕಡೆ ಸಿಡಿದಾಗ ಮತ್ತೆ ಬೇರೆ ಗಿಡ ಹುಟ್ಕೊಳ್ಳುತ್ತೆ. ಇದನ್ನ ಸ್ಟೆಮ್ ಇಂದನೂ ಕೂಡ ಗ್ರೋ ಮಾಡ್ಬೋದು, ಮತ್ತೆ ಪಾಟ್ ಅಲ್ಲೂ ಹಾಕ್ಬೋದು, ಬೇಡ ಅಂದ್ರೆ ಮಣ್ಣಲ್ಲಿ ಕೂಡ ಹಾಕ್ಬೋದು. ನಾವ್ ಇದನ್ನ ತೋಟದಲ್ಲಿ ಹಾಕಿದೀವಿ, ಹಾಗೆ ಬಾಲ್ಕನಿಲ್ ಕೂಡ ಚೆನ್ನಾಗಾಗುತ್ತೆ ಇದು. ಆದ್ರೆ ಇದನ್ನ ಪಾಟ್ ಅಲ್ಲಿ ಹಾಕೋದ್ರಿಂದ ಗ್ರೋತ್ ಸ್ವಲ್ಪ ಕಡಿಮೆ, 2ರಿಂದ 3 ಅಡಿವರೆಗಷ್ಟೇ ಬೆಳೆಯುತ್ತೆ. ಆದ್ರೆ ಮಣ್ಣಲ್ಲಿ ಹಾಕಿದ್ರೆ 3ರಿಂದ 5 ಅಡಿವರೆಗೂ ಬೆಳೆಯುತ್ತೆ. ಈ ಗಿಡ ನೋಡ್ಲಿಕ್ಕೆ ಗ್ರೀನ್ ಮತ್ತೆ ಸಿಲ್ವರ್ ಕಲರ್ ಮಿಕ್ಸ್ ಆಗಿರುತ್ತೆ. ಮತ್ತೆ ಈ ನಾಗದಾಳಿ ಗಿಡಕ್ಕೆ ನೀರು ಅಷ್ಟೊಂದೇನ್ ಬೇಡ, 2-3 ದಿನಕ್ಕೊಂದ್ಸಲ ಹಾಕಿದ್ರೆ ಸಾಕಾಗುತ್ತೆ. ಇದಕ್ ಬಿಸಿಲು ಕೂಡ ಅಷ್ಟೇ ಜಾಸ್ತಿ ಏನ್ ಬೇಡ, ಒಂದ್ 2 ಗಂಟೆ ಬಿಸಿಲು ಬಂದ್ರೂ ಸಾಕಾಗುತ್ತೆ. ಇದು ಮೆಡಿಸಿನಲ್ ಪ್ಲಾಂಟ್ ಆಗಿರೋದ್ರಿಂದ ಇದಕ್ಕೆ ಯಾವುದೇ ರೀತಿ ಕಾಂಪೋಸ್ಟ್ ಹಾಕೋದೇನ್ ಬೇಡ, ಬರೀ ನೀರ್ ಮಾತ್ರ ಹಾಕಿದ್ರೆ ಸಾಕು. ಇದನ್ನ ಮೊದ್ಲೆಲ್ಲ ಆಗಿನ ಕಾಲದಲ್ಲಿ ದೇವ್ರ ತರ ನಂಬ್ತಿದ್ರು, ಬಾಲಗ್ರಹ ಅಂತ ಹೇಳ್ತಾರಲ್ವಾ, ಅದ್ರ ನಿವಾರಣೆ ಕೂಡ ಬಳಸ್ತಿದ್ರು. ನಮ್ ಪೂರ್ವಜರು ಹೇಳ್ತಾರೆ ಅಂದ್ರೆ ನಾವು ಅದನ್ನೆಲ್ಲ ನಂಬ್ಲೇಬೇಕಾಗುತ್ತೆ, ಅದವ್ರ ನಂಬಿಕೆ. ಮತ್ತೆ ಸೈಂಟಿಫಿಕ್ ಆಗಿ ಹೇಳ್ಬೇಕು ಅಂದ್ರೆ ಇದನ್ನ ವಾತ, ಕಫ, ಹೊಟ್ಟೆ ನೋವು, ಜ್ವರ, ಕೆಮ್ಮು ಅದಕ್ಕೆಲ್ಲ ಬಳಸ್ತಾರೆ. ಮತ್ತೆ ಚೇಳ್ ಕಚ್ಚಿರತ್ತಲ್ಲ ಆ ಜಾಗಕ್ಕೆ ಕೂಡ ಇದ್ರ ರಸ ಹಾಕಿದ್ರೆ ವಿಷ ಏರೋದಿಲ್ಲ ಅಂತ ಹೇಳ್ತಾರೆ. ಇದು ಬಾಣಂತಿ ಸನ್ನೆ ಕೂಡ ಹೇಳ್ ಮಾಡಿಸಿದ ಔಷಧಿ. ಶೀತ, ಕೆಮ್ಮು, ಜ್ವರ ಇರುವಾಗ ಕೂಡ ಇದನ್ನ ಮಾತ್ರೆ ತರ ಹೊಟ್ಟೆಗೆ ತಗೊಂಡ್ರೆ ತಕ್ಷಣ ಕಡಿಮೆ ಆಗುತ್ತೆ. ಮತ್ತೆ ಚಿಕ್ಕ ಮಕ್ಳಿಗೆ ಬೆಡ್ ಕೆಳಗಡೆ ಇದನ್ನ ಇಡೋದ್ರಿಂದ ಮಕ್ಕಳ ಸುತ್ತ ಯಾವುದೇ ಕೀಟ ಬರಲ್ಲ ಅಂತ ಹೇಳ್ತಾರೆ. ಇದನ್ ಮೊದ್ಲೆಲ್ಲ ತಲೆ ಕೂಡ ಮುಡ್ಕೊಂಡು ಹೋಗ್ತಿದ್ರು. ಇದ್ರ ಉದ್ದೇಶ ಏನು ಅಂತ ಹೇಳಂದ್ರೆ ನಮ್ ಸುತ್ತ ಕೂಡ ಯಾವುದೇ ಕೀಟಗಳು ಬರ್ಬಾರ್ದು ಅಂತ. ಈ ಗಿಡ ಕಂಪ್ಲೀಟ್ ಆಗಿ ಔಷಧಿ ಗುಣ ಹೊಂದಿದೆ ಅಂತಾನೆ ಹೇಳ್ಬೋದು. ಇದನ್ನ ನಾವು ಯಾವ ರೋಗಕ್ಕೆ ಎಷ್ಟು ತಗೋಬೇಕು ಅನ್ನೋದನ್ನ ತಿಳ್ಕೊಂಡ್ ತಗೊಳ್ಬೇಕಾಗತ್ತೆ. ಇದ್ರಿಂದನೂ ಕೂಡ ಸೈಡ್ ಎಫೆಕ್ಟ್ಸ್ ಇರುತ್ತೆ. ಇದನ್ನ ಜಾಸ್ತಿ ಪ್ರಮಾಣದಲ್ಲಿ ತಗೊಳ್ಳೋದ್ರಿಂದ ಹೊಟ್ಟೆ ಉರಿ ಮತ್ತೆ ಆಸಿಡಿಟಿ ಈ ತರ ಪ್ರಾಬ್ಲಮ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಯಾವ್ದನ್ನೇ ಆದ್ರೂ ನಾವು ಅತಿಯಾಗಿ ಬಳಕೆ ಮಾಡೋದು ಒಳ್ಳೇದಲ್ಲ. ನನ್ಗೆ ಇದ್ರ ಬಗ್ಗೆ ಗೊತ್ತಿರೋಷ್ಟು ಈ ವಿಡಿಯೋದಲ್ಲಿ ತಿಳಿಸಿದೀನಿ.
ಈ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ಒಳ್ಳೆ ವಿಡಿಯೋ ಜೊತೆ ನಿಮ್ಮನ್ನ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಬಾಯ್.